ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ತುಂಬಾ ಸಿಂಪಲ್ಲಾಗಿ ನಮಗೆ ಸಾಂಬಾರು ಮಾಡೋಕ್ಕೆ ಟೈಮ್ ಇಲ್ಲ ಅಂತಂದರೆ ಆರಾಮಾಗಿ ಕ್ವಿಕ್ಕಾಗಿ ಹಾಗೆ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ಹೆಸರುಬೇಳೆ ದಾಲ್ ಕಿಚಡಿ ಮಾಡ್ತಿದ್ದೀನಿ. ನಾರ್ಮಲಾಗಿ ನಾವು ದಾಲ್ ಕಿಚಡಿ ನೋಡೇ ನೋಡಿರ್ತೀವಿ, ಅಂದರೆ ಮಿಕ್ಸ್ ಬೇಳೆ ಬಳಸ್ಕೊಂಡು ಮಾಡ್ತಿರ್ತೀವಿ. ಆದರೆ ಈಗ ಬೇಸಿಗೆ ಆಗಿರೋದ್ರಿಂದ ಈ ಜಸ್ಟ್ ಹೆಸರು ಬೇಳೆಯನ್ನು ಮಾತ್ರ ಯೂಸ್ ಮಾಡಿಕೊಂಡು ದಾಲ್ ಕಿಚಡಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈ ಬೇಸಿಗೆ ಕಾಲದೊಳಗೆ ನಮ್ಮ ದೇಹನೂ ಕೂಡ ತಂಪಾಗಿರುತ್ತೆ. ಹಾಗೆ ಮಾಡೋದು ಕೂಡ ಭಾಳ ಅಂದ್ರೆ ಭಾಳ ಸುಲಭ ಅದ. ಎಷ್ಟು ಟೈಮ್ ಇಲ್ಲ ಅಂತ ಹೇಳೋರು ಇದನ್ನು ಒಂದ್ಸರಿ ಟ್ರೈ ಮಾಡಿ. ನಾನಿಲ್ಲಿ ಇದನ್ನು ಮಾಡೋ ವಿಧಾನ ನೋಡ್ಕೊಳ್ಳೋಣ. ಒಂದು ಕುಕ್ಕರ್ಗೆ 1 ಕಪ್ ಆಗುವಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ತೊಗೊಳ್ಳೋದ್ರ ಮೇನ್ ರೀಸನ್ ಅಂದರೆ ಬೇಗ ಮೆತ್ತಗೆ ಕುದಿಯುತ್ತೆ ಅನ್ನೋದಕ್ಕೋಸ್ಕರ. ರೇಷನ್ ಅಕ್ಕಿ ಇಲ್ಲ ಅಂದರೆ ನಾರ್ಮಲ್ ಯಾವ ರೈಸ್ ಯೂಸ್ ಮಾಡ್ತಿರ್ತೀರಿ ಅದನ್ನು ತೊಗೊಳ್ಬೋದು. ಯಾವ ಕಪ್ಪಲ್ಲೇ ಅಕ್ಕಿ ತೊಗೊಂಡಿದ್ದೆ ಅದೇ ಕಪ್ಪಿಂದ ನಾನಿಲ್ಲಿ ಹೆಸರುಬೇಳೆ ತೊಗೊಂಡಿದ್ದೀನಿ ಅಥವಾ ಮೂಂಗ್ ದಾಲ್ ತೊಗೊಂಡಿದ್ದೀನಿ. ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡು ಇವಾಗ ಇದನ್ನು ನೀಟಾಗಿ ತೊಳ್ಕೊಬೇಕಾಗತ್ತೆ. ನೀವು ಬೇಳೆ ಇಷ್ಟಪಡ್ತಿದ್ರೆ ಬೇಳೆನ ಇನ್ನೂ ಒಂದು ಅರ್ಧ ಕಪ್ಪು ಜಾಸ್ತಿ ಹಾಕ್ಕೊಳ್ಬೋದು, ಇಲ್ಲ ಅಕ್ಕಿನ ಅರ್ಧ ಕಪ್ ಹಾಕ್ಕೊಳ್ಬೋದು. ಆದರೆ ಎರಡನ್ನೂ ಸಮವಾಗಿ ತೊಗೊಂಡ್ರೆ ಟೇಸ್ಟ್ ಭಾಳ ಚಲೋ ಬರುತ್ತೆ. ಈಗ ಇದನ್ನು ನಾನು ಒಂದು 2-3 ಸರಿ ನೀಟಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡಾದಮೇಲೆ ಇದಕ್ಕೆ ನಾವು ಯಾವ ಕಪ್ಪಿಲೆ ನಾನು ಅಕ್ಕಿ ಬೇಳೆ ಹಾಕ್ಕೊಂಡಿದ್ದೆ ಅದೇ ಕಪ್ಪಿಂದ ನಾನಿಲ್ಲಿ ಒಂದು 6 ಕಪ್ ಆಗುವಷ್ಟು ನೀರು ಹಾಕ್ಕೋಬೇಕಾಗತ್ತೆ. 6 ಕಪ್ ನೀರು ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಬೇಳೆ ಹಾಗೆ ಅಕ್ಕಿ ನೀಟಾಗಿ ನಮಗೆ ದಾಲ್ ಕಿಚಡಿಗೆ ಬೇಕಾದಂಗೆ ಕುದ್ಕೊಳ್ಳುತ್ತೆ. ಇಲ್ಲ ಸ್ವಲ್ಪ ನಮಗೆ ಗಟ್ಟಿ ಬೇಕು ಅಂತ ಹೇಳೋದಾದರೆ ನೀವು 1 ಕಪ್ ನೀರನ್ನ ಕಡಿಮೆ ಮಾಡ್ಕೊಳ್ಬೋದು. ಅಂದರೆ ಒಂದು 5 ಕಪ್ ಹಾಕಿದ್ರೂ ಸಾಕಾಗುತ್ತೆ. ನನಗಿಲ್ಲಿ ಒಂದು ಸ್ವಲ್ಪ ಮೀಡಿಯಮ್ ಆಗಬೇಕು, ಹಾಗಾಗಿ ಒಂದು 6 ಕಪ್ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಚಿಟಿಕೆ ಅಥವಾ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಳಕತ್ತೀನಿ. ಅಂದರೆ ಕಲರು ಹಾಗೆ ಒಂದು ಟೇಸ್ಟ್ ಚಲೋ ಬರುತ್ತೆ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅಂದರೆ ಈ ಬೇಳೆ ಬೇಗ ಕುದಿಯುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಹಾಕ್ಕೊಂಡು ಒಂದ್ಸರಿ ಕೈಯಾಡಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 3ರಿಂದ 4 ವಿಸಿಲ್ ತೊಗೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಮೂಂಗ್ ದಾಲ್ ಅಥವಾ ಹೆಸರು ಬೇಳೆ ಬೇಗ ಕುದ್ಕೊಳ್ಳುತ್ತೆ. ಹಾಗಾಗಿ ಒಂದು 3ರಿಂದ 4 ವಿಸಿಲ್ ತೊಗೊಂಡ್ರೆ ಸಾಕಾಗುತ್ತೆ. ಇದನ್ನು ನಾವು ಗ್ಯಾಸ್ ಮೇಲೆ ಇಟ್ಬಿಡೋಣ. ಈ ಸೈಡು ನಾವು ಈ ಒಂದು ಹೆಸರುಬೇಳೆ ದಾಲ್ ಕಿಚಡಿಗೆ ಬೇಕಾದಂಥ ಒಗ್ಗರಣೆ ರೆಡಿ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೆ ಗ್ಯಾಸ್ ಮೇಲೆ. ಅದಕ್ಕೊಂದು 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿನಿ. ಹಾಗೆ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಪ್ಪ ಇಷ್ಟ ಇಲ್ಲ ಅನ್ನೋರು ಬರೀ ಎಣ್ಣೆ ಕೂಡ ಹಾಕ್ಕೊಳ್ಬೋದು. ಆದರೆ ತುಪ್ಪ ಹಾಕ್ಕೊಂಡ್ರೆ ದಾಲ್ ಕಿಚಡಿ ಇನ್ನೂ ಟೇಸ್ಟ್ ಜಾಸ್ತಿ ಬರುತ್ತೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ಸಾಸಿವೆ ಸ್ವಲ್ಪ ಕಡಿಮೆ ಯೂಸ್ ಮಾಡ್ತಾರೆ ಕಿಚಡಿಗೆಲ್ಲ. ನೀವು ಬೇಡ ಅಂತಂದರೆ ಸ್ಕಿಪ್ ಮಾಡಿ ಬರೀ ಜೀರಿಗೆ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಎರಡನ್ನೂ ಅರ್ಧ ಅರ್ಧ ಸ್ಪೂನ್, ಅಂದರೆ ಸಾಸಿವೆ ಜೀರಿಗೆ ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡು ಎರಡು ಸಿಡ್ದಾದ್ಮೇಲೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೋಡಿಕೊಂಡು ಹಾಕ್ಕೊಳ್ಳಿ, ನಿಮಗೆ ಸ್ಪೈಸಿನೆಸ್ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಬೆಳ್ಳುಳ್ಳಿ ಹಸಿ ಶುಂಠಿ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿನಿ. ಹಾಗೆ ಒಂದೆರಡು ಕಡ್ಡಿಯಷ್ಟು ಕರಿಬೇವು ಹಾಕ್ಕೊಂಡಿದ್ದೀನಿ. ಇವು ಮೂರೂ ನೀಟಾಗಿ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತಾ. ನೋಡಿ, ಈ ರೀತಿ ಫ್ರೈ ಮಾಡ್ಕೊಳ್ಳೋಣ.
ಇದು ಫ್ರೈ ಆದಮೇಲೆ ನಾವಿಲ್ಲಿ ಇದಕ್ಕೆ ನೋಡಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆ ಹಸಿಮೆಣಸಿನ್ಕಾಯಿ ಎಣ್ಣೆ ಒಳಗೆ ಫ್ರೈ ಆಗಬೇಕು. ಹಂಗೆ ಆ ಹಸಿ ಶುಂಠಿ ವಾಸನೆ ಕೂಡ, ಹಸಿ ಶುಂಠಿ ಬೆಳ್ಳುಳ್ಳಿ ವಾಸನೆ ಕೂಡ ಹೋಗಬೇಕು. ಇಲ್ಲಿ ಒಂದು ಅರ್ಧ ಟೊಮೆಟೊ ನಾನು ಸಣ್ಣದಾಗಿ ಪೀಸಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ನಿಮಗೆ ಟೊಮೆಟೊ ಇಷ್ಟ ಇಲ್ಲ ಅಂತಂದರೆ ಎಂಡಲ್ಲಿ ದಾಲ್ ಕಿಚಡಿ ಮಾಡಿದ ಎಂಡಲ್ಲಿ ನೀವು ಈ ಒಂದು ಹೋಳು ನಿಂಬೆ ಹಣ್ಣಿನ ರಸ ಕೂಡ ಹಾಕ್ಕೊಳ್ಬೋದು. ಹಾಗೆ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಿಂಗೆ ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಹಿಂಗೆ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಆದರೆ ದಾಲ್ ಕಿಚಡಿ ಆಗಿರೋದ್ರಿಂದ ನಾವು ಹಿಂಗೆ ಹಾಕ್ಕೊಂಡ್ರೆ ಟೇಸ್ಟ್ ಕೂಡ ಹೆಚ್ಚಾಗಿರುತ್ತೆ, ಹಾಗೆ ಗ್ಯಾಸ್ಟ್ರಿಕ್ ಕೂಡ ನಮಗಾಗಲ್ಲ. ಈಗ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡ್ರ್ ಸೇರಿಸ್ಕೊಂಡಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ ಪೆಪ್ಪರ್ ಪೌಡ್ರ್, ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನ. ಯಾಕಂದರೆ ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಚಲೋ ಬರುತ್ತೆ. ಹಾಗೆ ಈ ದಾಲ್ ಕಿಚಡಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ನಾವು ಎಲ್ಲಿ ಬೇಳೆ ಕುದಿಯೋಕ್ಕಿಟ್ಟಾಗ ಉಪ್ಪು ಸೇರಿಸಿಲ್ಲ, ಹಾಗಾಗಿ ಇಲ್ಲಿ ನೋಡಿಕೊಂಡು ನಿಮಗೆ ಎಷ್ಟು ಕ್ವಾಂಟಿಟಿ ಅದ ಅದನ್ನು ನೋಡಿಕೊಂಡು ನೀಟ್ ಉಪ್ಪನ್ನ ಸೇರಿಸ್ಕೊಂಡು ಈಗ ಇದಿಷ್ಟನ್ನು ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಸೀದ್ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿ ಇನ್ನೊಂದು ಚಿಟಿಕೆ ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಅಲ್ಲಿ ಜಸ್ಟ್ ಕಲರ್ಗೋಸ್ಕರ ನಾವು ಹಾಕ್ಕೊಂಡಿತ್ತು, ಒಂದು ಅರ್ಧ ಚಿಟಿಕೆ ಹಾಕ್ಕೊಂಡಿದ್ದು. ಇಲ್ಲಿ ಕೂಡ ಒಂದು ಚಿಟಿಕೆ ಅರಿಶಿನ ಸೇರಿಸ್ಕೊಂಡಿದ್ದೀನಿ ಕಲರಿಗೋಸ್ಕರ ಹಾಗೆ ರುಚಿಗೋಸ್ಕರ. ಇವಾಗ ಇದು ಫ್ರೈ ಆಗಬೇಕಾಗತ್ತೆ, ಹಾಗಾಗಿ ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿ ಲೋ ಫ್ಲೇಮ್ ಒಳಗೆ 1ರಿಂದ 2 ನಿಮಿಷ ಫ್ರೈ ಆಗಲಿ. ಇವಾಗ ನಾವು ಬೇಳೆ ಕುದಿಯೋಕ್ಕಿಟ್ಟಿದ್ವಲ್ಲ ಅದು ಕೂಡ ನೀಟಾಗಿ ಬೆಂದ್ಕೊಂಡಿತ್ತು ನೋಡಿ. ಈ ರೀತಿ ಒಳಗೆ ಒಂದು 6 ಕಪ್ ನಾವು ನೀರು ಸೇರಿಸಿದ್ವಿ ಅಂತಂದರೆ ಮತ್ತೆ ನೀರು ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೆ ಬೇಳೆ ಹಾಗೆ ಅಕ್ಕಿ ನೀಟಾಗಿ ಸಮವಾಗಿ ಕುದ್ಕೊಂಡಿರುತ್ತೆ. ನಿಮ್ಗೆ ಇದಕ್ಕಿಂತ ಸ್ವಲ್ಪ ಗಟ್ಟಿ ಬೇಕು ಅಂತಂದರೆ 1 ಕಪ್ ನೀರು ಕಡಿಮೆ ಮಾಡಿ, ಇಲ್ಲ ಇನ್ನೂ ತೆಳು ಬೇಕು ಅಂದರೆ ಇನ್ನೊಂದು ಕಪ್ ನೀರನ್ನ ಹೆಚ್ಚಿಗೆ ಮಾಡ್ಕೊಳ್ಳಿ. ಪರ್ಫೆಕ್ಟಾಗಿ ಬಂದಿರುತ್ತೆ. ಈ ರೀತಿ ಮ್ಯಾಶ್ ಮಾಡ್ಕೊಂಬಿಡೋಣ. ರೇಷನ್ ಅಕ್ಕಿ ಬಳಸಿರೋದ್ರಿಂದ ಬೇಗ ಮ್ಯಾಶ್ ಆಗುತ್ತೆ. ನೀವು ನಾರ್ಮಲ್ ಅಕ್ಕಿ ಬಳಸಿದ್ರೆ ಇನ್ನೊಂದು ವಿಜಿಲ್ ಜಾಸ್ತಿ ತೊಗೋಬೇಕು ಅಷ್ಟೇ. ಇವಾಗ ನಾವು ಬೇಯಿಸೋಕ್ಕಿಟ್ಟಿರ್ತಕ್ಕಂಥ ಒಗ್ಗರಣೆ ಕೂಡ ನೀಟಾಗಿ ಬೆಂದ್ಕೊಂಡದ ನೋಡಿ. ಟೊಮೆಟೊ ಮೆತ್ತಗಾಗಬೇಕು ಅಷ್ಟೇ, ಹಾಗಾಗಿ ಲೋ ಫ್ಲೇಮ್ ಒಳಗಿಟ್ಟು 1-2 ನಿಮಿಷ ನಾವು ಬಾಡಿಸ್ಕೊಂಡ್ರೆ ಸಾಕು. ಹಾಗಂತ ಸೀದ್ ಹೋಗಬಾರ್ದು ಈ ಒಗ್ಗರಣೆ. ಇವಾಗ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರ್ತಕ್ಕಂಥ ಬೇಳೆನ ಸೇರಿಸ್ಕೊಳ್ತಿದ್ದೀನಿ ನೋಡಿ. ಜಸ್ಟ್ 1 ಕಪ್ ಅಕ್ಕಿ 1 ಕಪ್ ಬೇಳೆಯಲ್ಲಿ ಮನೆಯಲ್ಲೇ ಒಂದು 5 ಜನ ಕರೆಕ್ಟಾಗಿ ಊಟ ಮಾಡ್ಬೋದು ಅಷ್ಟು ದಾಲ್ ಕಿಚಡಿ ರೆಡಿ ಆಗ್ಯದ. ಈ ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸ್ದಂಗಿರುತ್ತೆ ನೋಡಿ. ಒಂದ್ಸರಿ ನೀಟಾಗಿ ಕಲಿಸ್ಕೊಳ್ಳೋಣ. ಆ ಒಗ್ಗರಣೆ ಜೊತೆ ನಾವು ಹಾಕಿರ್ತಕ್ಕಂಥ ಒಗ್ಗರಣೆ ಜೊತೆ ಈ ಒಂದು ದಾಲು ಹಾಗೆ ಅಕ್ಕಿ ಮ್ಯಾಶ್ ಮಾಡಿರ್ತಕ್ಕಂಥ ದಾಲ್ ಅಕ್ಕಿ ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ಇಲ್ಲ ಒಂದೇ ಸೈಡ್ ಆದರೆ ನಮಗೆ ಸರಿ ಅನಿಸಲ್ಲ, ಹಾಗಾಗಿ ನೀಟಾಗಿ ಈ ರೀತಿ ಕಲಿಸ್ಕೊಳ್ಳಿ. ಈ ಟೈಮ್ ಒಳಗೆ ಫ್ಲೇಮ್ ಏನದ ಅಲ್ಲ, ಲೋ ಫ್ಲೇಮ್ ಒಳಗಿರಲಿ. ಈಗ ಒಂದು ಸ್ವಲ್ಪ ಮೇಲ್ಗಡೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ.
ನೋಡಿ, ಕೊತ್ತಂಬರಿ ಆ್ಯಡ್ ಆದಮೇಲೆ ಈ ರೀತಿ ನಾವು ಕಲಿಸ್ಬಿಟ್ರೆ ಮುಗೀತು. ಈಗ ಪರ್ಫೆಕ್ಟ್ ಆಗಿರ್ತಕ್ಕಂಥ ಹೆಸರುಬೇಳೆ ದಾಲ್ ಕಿಚಡಿ ರೆಡಿಯಾಗದ. ಈ ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ. ಹಾಗೆ ಲಂಚ್ ಬಾಕ್ಸ್ಗೂ ಕೂಡ ಪರ್ಫೆಕ್ಟ್ ಆಗಿರುತ್ತೆ. ಸಾಂಬಾರು ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇಷ್ಟಾದರೆ ಮುಗೀತು. ಆದರೆ ನಾನಿಲ್ಲಿ ಇನ್ನೊಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಯೂಸ್ ಮಾಡೋದ್ರಿಂದ ಹೆಲ್ತಿಗೆ ಕೂಡ ಭಾಳ ಒಳ್ಳೆಯದು. ಇದು ಕೊಲೆಸ್ಟ್ರಾಲ್ ಅಲ್ಲ, ಎಣ್ಣೆ ಇನ್ನು ಕೊಲೆಸ್ಟ್ರಾಲ್, ತುಪ್ಪ ಕೊಲೆಸ್ಟ್ರಾಲ್ ಅಲ್ಲ. ನೋಡ್ಕೊಂಡು ತಿಂದರೆ ಯಾವುದು ಕೊಲೆಸ್ಟ್ರಾಲ್ ಅಲ್ಲ, ಬಟ್ ಎಣ್ಣೆ ಮಾತ್ರ ಕೊಲೆಸ್ಟ್ರಾಲೇ. ಈಗ ಒಂದು ತುಪ್ಪ ಕಾದಾದಮೇಲೆ, ಒಂದು ಅರ್ಧ ಸ್ಪೂನ್ ತುಪ್ಪ ಕಾದಾದಮೇಲೆ ಒಂದು 10 ಗೋಡಂಬಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 4 ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗೆ ಈ ದಾಲ್ ಕಿಚಡಿ ಫ್ಲೇವರ್ ಕೂಡ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ನೋದಕ್ಕೋಸ್ಕರ ಇದು ಆಪ್ಷನಲ್, ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ ಈ ರೀತಿನ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ರೆಡಿಯಾಗಿರ್ತಕ್ಕಂಥ ದಾಲ್ ಕಿಚಡಿಗೆ ನಾನು ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ದಾಲ್ ಕಿಚಡಿಯ ಟೇಸ್ಟು ಇನ್ನೂ ಹೆಚ್ಚಾಗುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ಕಲರ್ ಕೂಡ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ, ನೀವು ನೋಡ್ತಿರ್ಬೋದು. ಇವಾಗ ಇದನ್ನ ಮತ್ತೆ ನಾವು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ನೀವು ಸ್ವಲ್ಪ ಗಟ್ಟಿ ಆದರೆ ನೀವು ತಿನ್ನಬೇಕಾದ್ರೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ತಿಂದರೆ ಆಯಿತು. ಇದೇ ಕನ್ಸಿಸ್ಟೆನ್ಸಿ ಒಳಗೆ ಇರುತ್ತೆ. ಸ್ವಲ್ಪ ಇಡೋದ್ರಿಂದ ಸ್ವಲ್ಪ ಗಟ್ಟಿ ಅನಿಸುತ್ತೆ ನಮಗೆ, ಹಾಗಾಗಿ ಬೇಳೆ ಹಾಕಿರೋದ್ರಿಂದ ನೋಡಿ ಪರ್ಫೆಕ್ಟ್ ಆಗಿರ್ತಕ್ಕಂಥ ಹೆಸರುಬೇಳೆ ದಾಲ್ ಕಿಚಡಿ ರೆಡಿಯಾಗಿದೆ. ಇದನ್ನು ನಾವು ನೈಟ್ ಕೂಡ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಲಂಚ್ ಬಾಕ್ಸ್ ರೆಸಿಪಿ ಕೂಡ ನಾವು ಮಾಡ್ಕೊಳ್ಬೋದು. ಕ್ವಿಕ್ಕಾಗಿ ಒಂದು 5 ನಿಮಿಷದಲ್ಲಿ ರೆಡಿಯಾಗುತ್ತೆ. ನಾನಿಲ್ಲೊಂದು ಬೇರೆ ಬೌಲಿಗೆ ಸರ್ವ್ ಮಾಡ್ತಿದ್ದೀನಿ. ಆ ಕಲರ್, ಆ ಪರಿಮಳ ನೋಡಿ ಹೇಗಿದೆ, ನೋಡಿದರೆ ತಿನ್ನಬೇಕು ಅನಿಸುತ್ತೆ. ಆ ರೀತಿ ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಟೇಸ್ಟೂ ಹಾಗೆ ಇರುತ್ತೆ. ಆ ಸಾಂಬಾರೊಂದು ಕಲಿಸ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಈ ಬೇಸಿಗೆ ಒಳಗೆ ಒಂದ್ಸರಿ ಟ್ರೈ ಮಾಡಿ, ಮಸ್ತಾಗಿರುತ್ತೆ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.